ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿಯೊಂದು ಜೀವಕ್ಕೂ ಇನ್ನೊಂದು ಪೂರಕವಯ್ಯ, ಜನ್ಮ ಜನ್ಮದ ನಂಟು ಬ್ರಹ್ಮಗಂಟು. ಇಲ್ಲಿ ನೀ ನೆಲ ನೀರು ಗಾಳಿ ಬಾಗಿದ ಬಾನು, ಎಲ್ಲರಿಗೂ ನಮಗೂ ನಿಮಗಷ್ಟೇ ಅಲ್ಲ ಎಂಬ ಕವಿ ಗೋಪಾಲಕೃಷ್ಣ ಅಡಿಗರ ಬಾಂಧವ್ಯ ಕವನದ ಸಾಲುಗಳು ಅತ್ಯದ್ಭುತ. ಹೌದು, ಈ ಪ್ರಕೃತಿ ಸಕಲ ಚರಾಚರ ಜೀವರಾಶಿಗಳಿಗೆ ಸುಂದರವಾದ ಬದುಕನ್ನು ಸಾರ್ಥಕ ಪಥದತ್ತ ಕೊಂಡೊಯ್ಯಲು ಅವಕಾಶವನ್ನು ಕಲ್ಪಿಸಿದೆ. ಇಲ್ಲಿನ ನೆಲ, ನೀರು, ಗಾಳಿ, ಮುಗಿಲು, ಸೂರ್ಯ, ಚಂದ್ರ ಕೇವಲ ಮಾನವ ಸಮುದಾಯದ ಸ್ವತ್ತಲ್ಲ, ಬದಲಿಗೆ ಸಕಲ ಜೀವರಾಶಿಗಳಿಗೂ ಜೀವಾಳ ಎಂದೇ ಹೇಳಬೇಕು. ಆದರೆ ಅದನ್ನು ಅರ್ಥೈಸಿಕೊಳ್ಳದ ಮನುಕುಲ ಇಂದು ತನ್ನ ಕಪಿಮುಷ್ಟಿಯೊಳಗೆ ಎಲ್ಲವನ್ನು ಹಿಡಿದಿಡುವೆನು ಎಂಬ ಭ್ರಮೆಗೆ ಸಿಲುಕಿದೆ. ಈ ದುಸ್ಸಾಹಸದ ಪರಿಣಾಮವನ್ನು ಎಲ್ಲ ಜೀವರಾಶಿಗಳು ಎದುರಿಸಬೇಕಾದ ಸಂದರ್ಭ ಇಂದು ಒದಗಿ ಬಂದಿದೆ. ಮಾನವ ಸಂಪನ್ಮೂಲದ ಉಳಿವಿಕೆಯ ಉದ್ದೇಶ ಉಳಿದ ಜೀವರಾಶಿಗಳ ಸಂಪನ್ಮೂಲಗಳ ನಾಶಕ್ಕೆ ಕಾರಣವಾಗುವಂತಾಗಬಾರದು. ಬದಲಿಗೆ ಅನ್ಯ ಜೀವಿ ರಾಶಿಗಳ ಉದ್ದೀಪನಕ್ಕೆ ಸಾಕ್ಷಿಯಾಗಬೇಕು. ಹಾಗಾದಾಗ ಮಾತ್ರ ಬದುಕಿನ ನಂಟು ವಿಶಾಲತೆಯ ನೆಲೆಯಲ್ಲಿ ವಿಶ್ವವ್ಯಾಪಿಯಾಗಿ ಸಂಚರಿಸುತ್ತದೆ. ಮಾನವ ಕುಲ ತನ್ನ ಇತಿಮಿತಿಯನ್ನು ಅರಿಯಲೇಬೇಕು. ಈ ಅರಿಯುವಿಕೆಯ ಹಿಂದೆ ಸಾಮಾಜಿಕ ಪ್ರಜ್ಞೆ, ಸಾಮುದಾಯಿಕ ಪ್ರಜ್ಞೆ ಬೇರೂರಲೇಬೇಕು. ಒಂದು ದಿನವಾಗಲಿ ಎರಡು ದಿನವಾಗಲಿ ಬದುಕುವ ಸೂಕ್ಷ್ಮಾತಿ ಸೂಕ್ಷ್ಮ ಜೀವರಾಶಿಗೂ ಅದರದ್ದೇ ಆದ ಅನನ್ಯತೆ ಇದೆ, ಬದುಕು ಇದೆ. ಈ ನಿಟ್ಟಿನಲ್ಲಿ ಬದುಕುವ ಮತ್ತು ಅನ್ಯ ಜೀವರಾಶಿಗಳನ್ನು ಬದುಕ ಬಿಡುವ ಚಿಂತನೆಯಲ್ಲಿ ನಮ್ಮ ಬದುಕಿನ ಪಯಣ ಸಾಗಲಿ ಎಂಬುದೇ ನಮ್ಮ ಸದಾಶಯ.